ಮತ್ತೊಮ್ಮೆ ಮತ್ತೊಮ್ಮೆ ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ.
ಮೋದಿ ಬೋಲೋ ಭಾರತ್ ಮಾತಾ ಕಿ. ನಮ್ಮ ಇಂಡಿಯಾ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರಿಗೆ, ನಮ್ಮ ಹಾಲಿ ಸಂಸದರು ಮುನಿಸ್ವಾಮಣ್ಣನವ್ರಿಗೆ, ನಮ್ಮ ನಮ್ಮ ಮಾಜಿ ಉಪಸಭಾಪತಿ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣನವ್ರಿಗೆ, ನಮ್ಮ ಬಿಜೆಪಿ ನಾಯಕರಾದ ಗೋಪಣ್ಣನವ್ರಿಗೆ ಬಲ ಭಾರತ್ ಮಾತಾಕ್ಕೆ. ನಮ್ಮ ಸತ್ಯನಾರಾಯಣ ಮಹೇಶ್ ಅಣ್ಣವ್ರಿಗೆ, ನಮ್ಮ ಅರುಣ್ ಬಾಬು ಅಣ್ಣವ್ರಿಗೆ ಬಲ ಭಾರತ್ ಮಾತಾಕ್ಕೆ. ಮೋದಿ ಮೋದಿ.
ಮತ್ತೊಮ್ಮೆ ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೋರಾಗಿ ಬರ್ಬೇಕು ವಾಯ್ಸು. ಮತ್ತೊಮ್ಮೆ ಮತ್ತೊಮ್ಮೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ಒಂದು ಗುರುತು ಕ್ರಮ ಸಂಖ್ಯೆ ಎರಡು. ನಮ್ಮ ಒಂದು ಗುರುತು ತೆನೆ. ಮತ್ತೊಮ್ಮೆ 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 ಜೈ ಶ್ರೀರಾಮ್, ಜೈ ಶ್ರೀರಾಮ್. ದಯವಿಟ್ಟು ಅಕ್ಕ ತಂಗಿಯರು ಇಷ್ಟೊತ್ತು ನಮ್ಮ ಕ್ರಮ ಸಂಖ್ಯೆ ಎರಡು, ಇವರಿಗೆ ಇವರ ಗುರುತು ತೆನೆ ಹೊತ್ತ ರೈತರಿದ್ದೇನೆ. ಎಲ್ಲ ಕಾರ್ಯಕರ್ತರು ವಾಹನದ ಹಿಂಬಾಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ನಮ್ಮ ಒಂದು ಕೇವಲ ಒಂದು ಗಂಟೆಯೊಳಗೆ ತಮ್ಮ ಒಂದು ಮತ ಪ್ರಚಾರವನ್ನು ಮುಗಿಸ್ಕೊಡ್ತೇವೆ. ದಯವಿಟ್ಟು ಈ ಒಂದು ದಿನ ನಿಮ್ಮ ಎಲ್ಲ
ಜೆ ಕೆ ಕೃಷ್ಣಾರೆಡ್ಡಿ ಅವ್ರಿಗೆ, ನಮ್ಮ ನಾಯಕರಾದ ಗೋಪಿ ಅಣ್ಣನವ್ರಿಗೆ ಬಲ ಭಾರತ್ ಮಾತಾಕ್ಕೆ. ನಿಮ್ಮ ಮತ ಯಾರಿಗೆ?
ದೇಶಕ್ಕಾಗಿ. ಚಿಂತಾಮಣಿ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ತಮ್ಮ ದಯವಿಟ್ಟು ನಮ್ಮ ಮಲ್ಲೇಶ್ ಬಾಬು ಅವರ ಗುರುತು ತೆನೆ ಹೊತ್ತ ರೈತ ಮಹಿಳೆ, ಇವರ ಕ್ರಮ ಸಂಖ್ಯೆ ಎರಡು, ಇವರಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳೆಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಮತ್ತೊಮ್ಮೆ ಚಿಂತಾಮಣಿ ನಾಗರಿಕ ಬಾಂಧವರಲ್ಲಿ ಈ ಪ್ರಚಾರದ ಸದ್ಯಕ್ಕೆ ಈಗ ನಮ್ಮ ಸಿ ಡಿ ಅರುಣ್ ಬಾಬು ಅವರು ಈಗ ನರೇಂದ್ರ ಮೋದಿ ಅವರಿಗೆ ಘೋಷಣೆ ಕೊಡುವ ಮುಖಾಂತರ ಜೆಡಿಎಸ್ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡುತ್ತಿದ್ದಾರೆ.
बोलो भारत माता की, बोलो भारत माता की।
ಮನವಿ ಮಾಡಿಕೊಳ್ಳುತ್ತೇವೆ. ಮತ್ತೊಮ್ಮೆ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ ಕ್ರಮ ಸಂಖ್ಯೆ ಎರಡು ಮಲ್ಲೇಶ್ ಬಾಬು. ಕ್ರಮ ಸಂಖ್ಯೆ, ನಮ್ಮ ಕ್ರಮ ಸಂಖ್ಯೆ. ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಬೃಹತ್ ಚುನಾವಣಾ ಪ್ರಚಾರವನ್ನು ನಿಮ್ಮ ಮನೆ ಬಳಿ ಮತಯಾಚನೆ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.